ಬರ್ರಿ ಬುದ್ಧಿ, ಬರ್ರಿ ಬರ್ರಿ.
ಲೇ ರವಿ.
ಇದೇ ಬುದ್ಧಿ ನಮ್ಮ ಮೂಲ ದೇವರು.
ಸೀನಪ್ಪ, ಅಲ್ಲಿ ಮೇಲೆ ತಿರುಗ್ತಾ ಇರೋದೇನು?
ಅದು ನಮ್ಮ ನಾಗಪ್ಪನ ತಲೆ ಮೇಲೆ ಇರೋದು. ಹ್ಞೂ, ಬೆಳಕು ಬೆಳಕು. ಅಪ್ಪನು ರಾತ್ರಿ ಎಲ್ಲ ಓಡಾಡ್ತಾನಲ್ಲ, ಅದಕ್ಕೆ ಬೆಳಕು. ರಾತ್ರಿ ಆಗ್ಬಿಟ್ರೆ ಅದು ತಣಮಿನ ತಣಮಿನ ಅಂತ ಇರ್ತದಂತೆ. ನಮಗೂ ತಿಳಿದು. ವರ್ಷಕ್ಕೊಂದ್ಸತಿ ಕಲರ್ ಬೇರೆ ಆಗ್ತದೆ, ಬಣ್ಣ ಬಣ್ಣ. ಇವಾಗ ಇದು ಕೆಂಪುಗದ, ಇನ್ನೊಂದು ಬೇರೆ ಕಲರು. ವರ್ಷಕ್ಕೊಂದ್ಸರಿ ಬಣ್ಣ ಚೇಂಜ್ ಆಗ್ತದೆ. ಹ್ಞೂ ಬುದ್ಧಿ, ಕಲರ್ ಬದಲಾಗ್ತದೆ. ಇದ್ರ ಬೆಲೆ ಗೊತ್ತಾ ಸೀನಪ್ಪ ನಿಂಗೆ? ಯಾವ್ದ್ರ ಬೆಲೆ ಬುದ್ಧಿ? ಇದು ಮೇಲೆ ಐತಲ್ಲ ಡೈಮಂಡ್, ಅದ್ರ ಬೆಲೆ. ಅದು ಡೈಮಂಡ್ ಅಲ್ಲ ಬುದ್ಧಿ, ನಾಗಪ್ಪನು ರಾತ್ರಿ ಹೊತ್ತು ಓಡಾಡ್ಬೇಕಾದ್ರೆ ಅದ್ರ ಬೆಳಕು. ಅದ್ರ ಬೆಳಕು ಅಂತ ನೀವಂತೀರ, ನಾವೆಲ್ಲ ಇದನ್ನ ಡೈಮಂಡ್ ಅಂತೀರಿ. ಇದ್ರ ಬೆಲೆ ಗೊತ್ತಾ? ಇಲ್ಲ ಬುದ್ಧಿ, ಏನೋ ನಮಗೆ ತಿಳಿದು ಬುದ್ಧಿ.
ಏನಿಲ್ಲ ಅಂದ್ರೂ ಸುಮಾರು ಒಂದು 200-300 ಕೋಟಿ ಬರ್ತೈತೆ.
ಓ, 200-300 ಕೋಟಿನಾ? ಓ, ಏನೋ ತಿಳಿದ್ ಬುದ್ಧಿ ನಂಕ. ಲೈ ನಂದ, ಏನೋ ಇವರು ಇಷ್ಟೊಂದು ಕೋಟಿ ಬೆಲೆ ಬಾಳೋ ಡೈಮಂಡ್ನ ಏನೋ ತಿಳಿದು ಅಂತಾರೆ. ಎಂಥ ಜನನ ಇವರು?
ಲೈ, ಅಯ್ಯಪ್ಪನ ಹೇಳ್ತಾ ಇರೋದೇನೋ, ಹಾವು ಓಡಾಡ್ಬೇಕಾದ್ರೆ ಬೆಳಕು ಕೊಡ್ತೈತೆ ಅಂತ ಅಯ್ಯಪ್ಪನ ಹೇಳ್ತಾ ಇರೋದು, ಆಹಾರ ಹುಡ್ಕೋಗ.
ಹಬ್ಬ, ಕಣ್ಣು ಪಾವನ ಆಯಿತು. ಆ ಫಾರಿನವರು ಹೇಳಿದ್ದು ನಿಜನೇನು? ಸೀನಪ್ಪ, ಇದಕ್ಕೂ ಮುಂಚೆ ಯಾರಾದರೂ ಇಲ್ಲಿಗೆ ಬಂದಿದ್ರಾ? ಹ್ಞೂ, ಯಾರೂ ಇಲ್ಲ ಬುದ್ಧಿ, ಯಾರೂ ಇಲ್ಲ. ಒಂದ್ಸರಿ ಏನೋ ಯಾರೋ ಬಿಳಿ ಜನ ಬಂದಿದ್ರು, ಬೆಳ್ಳಗೈತಾರಲ್ಲ ಬಿಳಿ ಜನ, ಅವ್ರು ಬಂದಿದ್ರು. ಓ ಹೌದಾ ಸೀನಪ್ಪ, ಸರಿ ಸರಿ. ಯಾರೋ ಬಂದ್ರು ಕರ್ಕೊಂಬಂದಿದ್ದನ್ನು ತೋರಿಸ್ತೀರಾ ನೀವು? ಇಲ್ಲ ಬುದ್ಧಿ, ಇಲ್ಲ ಇಲ್ಲ, ನಮ್ಮ ಕಾಡು ದೇವ್ರ ಬಗ್ಗೆ ತಿಳ್ಕೊಬೇಕು ಅಂತಂದ್ರು, ಅದಕ್ಕೆ ಅವ್ರನ್ನ ಕರ್ಕೊಂಬಂದಿದ್ದಷ್ಟೇ, ಯಾರಿಗೂ ತೋರ್ಸಲ್ಲ ಬುದ್ಧಿ. ನೀವೇನೋ ನಮ್ಮ ಅಣ್ಣನ ಥರ ಇದ್ದೀರಾ ಅಂದ್ರಲ್ಲ, ಅದಕ್ಕೋಸ್ಕರ ನಾನು ಕರ್ಕೊಂಬಂದಿದ್ದಷ್ಟೇ. ಹ್ಞೂ ಸರಿ ಸೀನಪ್ಪ, ಸರಿ ಸರಿ. ಇದು ಪೂಜೆ ಗೀಜೆ ಎಲ್ಲ ಮಾಡಲ್ಲ ನೀವು? ವರ್ಷಕ್ಕೆ ಒಂದ್ಸರಿ ಜಾತ್ರೆ ಅಂತ ಮಾಡ್ತೀರಿ ಬುದ್ಧಿ, ಆವಾಗ ಮಾಡ್ತೀವಿ ನಾವು, ವರ್ಷಕ್ಕೆ ಒಂದೇ ಸತಿ. ಹೌದೌದು. ಒಳಗಡೆ ಹೋಗ್ಬೋದಾ ಸೀನಪ್ಪ? ಬೇಡ ಬುದ್ಧಿ, ಬೇಡ ಬೇಡ. ಹ್ಞೂ ಬೇಡ, ಒಳಗಡೆ ಹೋಗೋದು ಬೇಡ, ನಾವ್ಯಾರು ಒಳಗಡೆ ಹೋಗಲ್ಲ.
ಅಲ್ಲ, ಹೋಗಿ ಒಂಚೂರು ಹಂಗೆ ನೋಡ್ಕೊಂಬರೋಣ ಅಂತ. ಒಳಗಡೆ ಏನೋ ಮಂಟಪಗಳಿದ್ದಂಗವೇ, ರೂಮ್ಗಳಿದ್ದಂಗವೇ.
ಇದು ದೇವಸ್ಥಾನ ಬುದ್ಧಿ. ಒಂದು ಕಾಲದಾಗೆ ನಮ್ಮ ತಾತನವ್ರು ಹೇಳ್ತಾ ಇದ್ರು, ಮೇಲೆ ಎಲ್ಲ ಚಾವಣಿ ಇತ್ತಂತೆ. ನಾಗಪ್ಪನ್ಕೇನೋ ಕೋಪ ಬಂದು ಅವ್ರ ಅಪ್ಪ ಅಮ್ಮನು ಒಂದು ಮಾತು ಬೈದ್ರಂತೆ. ಅದು ಕೋಪ ಬಂದು ನಾನು ಮನೆ ಬಿಟ್ಟು ಓದ್ತೀನಿ ಅಂತ ಎಡೆ ಎತ್ತಿದಾಗ ಈ ಚಾವಣಿ ಎಲ್ಲ ಬಿದ್ದೋಗಿರೋದಂತೆ ಬುದ್ಧಿ. ನೋಡಿ, ಆ ಅಪ್ಪನ ಎಡೆ ಎಷ್ಟೈತೆ ಅಷ್ಟೇ ಚಾವಣಿ ಬಿದ್ದೋಗಿರೋದು. ಸೂರ್ಯನ ಬೆಳಕು ಇವಾಗ ನಾಗಪ್ಪನ ಮೇಲೆ ಬೀಳ್ತದೆ. ಓ ಹಂಗೆ ಅಪ್ಪ ಅಮ್ಮನ ಮೇಲೆ ಕೋಪ ಮಾಡ್ಕೊಂಡು ಮನೆ ಬಿಟ್ಟು ಓದ್ತೀನಿ ಅಂತ ಎಡೆ ಎತ್ತಿದಾಗ ಮೇಲಿನ ಚಾವಣಿ ಬಿದ್ದೋಗಿರೋದು. ಹೌದು ಬುದ್ಧಿ, ಹೌದು. ಅಪ್ಪನ ಭಾರಿ ಕೋಪ. ಹ್ಞೂ, ನಾವು ವರ್ಷಕ್ಕೊಂದು ಜಾತ್ರೆ ಮಾಡಿಲ್ಲ ಅಂತಂದ್ರೆ ಎಲ್ಲಿ ನೋಡ ಆಯಪ್ಪನೇ, ಎಲ್ಲಿ ನೋಡ ಆಯಪ್ಪನೇ. ಅದಕ್ಕೆ ನಾವು ವರ್ಷಕ್ಕೊಂದು ದಿವಸ ಜಾತ್ರೆ ಮಾಡ್ಬಿಡ್ತೀವಿ ಬುದ್ಧಿ.
ಓ ಸರಿ ಸೀನಪ್ಪ, ಸರಿ ಸರಿ. ನಾವು ಹುಟ್ಟಿದ್ದಕ್ಕೂ ಸಾರ್ಥಕ ಆಯಿತು. ಇದನ್ನೆಲ್ಲ ನೋಡಿ ಕಣ್ಣು ಪಾವನ ಆಯಿತು ಸೀನಪ್ಪ.
ಇಂಥ ದೃಷ್ಟಿಗಳೆಲ್ಲ ನಮ್ಮ ಸಿಟಿ ಕಡೆ ಕಾಣಲ್ಲ ಸೀನಪ್ಪ, ಅದಕ್ಕೆ ನೋಡೇಬೇಕು ಅಂತ ಬಂದ್ರಿ. ಒಳ್ಳೇದಾಯ್ತು ಬುದ್ಧಿ, ಒಳ್ಳೇದಾಯ್ತು ಸೀನಪ್ಪ. ನಮ್ಗೆ ಒಂದೇ ಒಂದು ಆಸೆ ಸೀನಪ್ಪ. ಹೇಳ್ರಿ ಬುದ್ಧಿ. ಈ ಒಂದೇ ಒಂದ್ಸರಿ ಈ ಡೈಮಂಡ್ನ ಆ ಮೇಲೆ ಐತಲ್ಲ ಮಣಿ, ಅದನ್ನ ಮುಟ್ಟಿ ನೋಡ್ಬೇಕು ಅಂತ. ಇಲ್ಲ ಬುದ್ಧಿ, ಬೇಡ ಬೇಡ, ದಯವಿಟ್ಟು ಬೇಡ. ಅಂಥ ಕೆಲಸ ಮಾತ್ರ ಮಾಡಬೇಡ್ರಿ. ಯಾಕಂತಂದ್ರೆ ನಾಗಪ್ಪನ ಕೋಪ ಬಂದ್ರೆ ಬೆಂಕಿ ಬೆಂಕಿ ಕಕ್ಕತಾನ ಬುದ್ಧಿ.
ಆಮೇಲೆ ನಾವೆಲ್ಲ ನಿಂತಿದ್ದ ಹತ್ರನೇ ಭಸ್ಮ ಆಗೋತೀರಿ. ಬೇಡ ಬೇಡ, ಆ ಕೆಲಸ ಮಾತ್ರ ಮಾಡಬೇಡ್ರಿ. ಅಪ್ಪನಿಗೆ ಭಾರಿ ಕೋಪ ನೋಡಿ, ಅವ್ರ ಅಮ್ಮನೂ ಅವ್ರ ಅಪ್ಪನ ಮೇಲೆ ಕೋಪ ಮಾಡ್ಕೊಂಡು ಎಡೆ ಎತ್ತಿದ್ದಕ್ಕೆ ಮೇಲಿನ ಚಾವಣಿ ಎಲ್ಲ ಬಿದ್ದೋಗೈತೆ. ಹ್ಞೂ.
ಈ ದೇವರಿಂದ ಏನಾದರೂ ನಿಧಿಗಿದಿ ಇದ್ರೆ ಆ ಕತ್ಲೆ ರೂಮ್ಗಳವಲ್ಲ ಅದ್ರೊಳಗ?
ಅದೇನೋ ಅವೆಲ್ಲ ನಮ್ಗೆ ತಿಳಿದು ಬುದ್ಧಿ, ತಿಳಿದು ನಮ್ಕ ನೀತಿ ಗೀತಿ ಎಲ್ಲನೂ ತಿಳಿದು. ನಮ್ಮನ್ನು ಮಾತ್ರ ನಮ್ಮ ನಾಗಪ್ಪನ ಕಾಪಾಡ್ಕೊಂಬರ್ತಾವನೆ. ಸರಿ ಬುದ್ಧಿ, ಹೋಗೋಣ, ಇಲ್ಲಿ ಜಾಸ್ತಿ ಹೊತ್ತು ಇರೋದು ಬೇಡ. ಹೌದಾ, ಇನ್ನಾರು ವರ್ಷತ್ತು ನೋಡ್ಕೊಂಡು ಇರ್ಬೋದಾಗಿತ್ತಲ್ಲ ಚಿನ್ನಪ್ಪ. ಸ್ವಾಮಿಯೇ ಸಂಚಾರ ಮಾಡ್ತಾ ಇರ್ತಾನೆ, ತೊಂದರೆ ಕೊಡಬಾರ್ದು ಬುದ್ಧಿ. ನಡೀರಿ ಹೋಗೋಣ. ಸರಿ ಚಿನ್ನಪ್ಪ, ಆಯಿತು. ಸ್ವಾಮಿ ನಮ್ಮಪ್ಪ.
ಏನು ರವಿ, ಕೈಗೆ ಬಂದು ತುತ್ತು ಬಾಯಿಗೆ ಬರಲಿಲ್ಲಲ್ವೋ? ಅದನ್ನು ನೋಡ್ತಾ ಇದ್ರೆ ಸೀನಪ್ಪನ ಹೊಡೆದಾಕ್ಬಿಟ್ಟು ಅದನ್ನು ತಗೊಂಡು ಹೋಗ್ಬಿಡ್ಬೇಕು ಅನ್ಸ್ಬಿಡ್ತೈತಲ್ವೋ. ಮೈಯೆಲ್ಲ ಜುಮ್ ಜುಮ್ ಅಂತೈತೆ ಅದನ್ನ ನೋಡ್ತಾ ಇದ್ರೆ.
ಏಯ್, ಹಂಗೆಲ್ಲನ ಮಾಡ್ಗಿದ್ದೆಯ? ಸೀನಪ್ಪನ್ನ ಹೊಲ್ಸ್ಕೊಂಡು ಸೀನಪ್ಪನ ಕೈಯಿಂದನೇ ಅದನ್ನ ನಾವು ತಗೊಬೇಕು, ಆಯಿತಾ? ಇನ್ನೇನು ಹತ್ರಕ್ಕೆ ಬಂದೈತೆ, ಕೆಲವೇ ದಿನಗಳು. ತಗೋ, ಸೀನಪ್ಪನ ಒಳ್ಳೆಯವನ್ ಮಾಡ್ಕೊಬೇಕು. ಸೀನಪ್ಪನಿಲ್ಲ ಅಂತಂದರೆ ನಾವಿಲ್ಲೇನು ಕೆಲಸನೂ ಮಾಡೋಕ್ಕಾಗಲ್ಲ.
ಅದು ನಮ್ಮ ಕೈಗೆ ಬರೋದು ಯಾವಾಗ? ನಾವು ಫಾರಿನ್ವರ್ಗೆ ಮಾರೋದು ಯಾವಾಗ? ಕೋಟ್ಯಾಧೀಶ್ವರ ಆಗೋದು ಯಾವಾಗೋ? ಹಾಂ, ನಿನಗೆ 100 ಕೋಟಿ, ನನಗೆ 100 ಕೋಟಿ. ಅಬ್ಬಬ್ಬಬ್ಬ, ನಾವು ಸಾಯೋವರೆಗೂ ಕೂತ್ಕೊಂಡು ತಿನ್ಬೋದು. ನಮ್ಮ ಮಕ್ಕಳು ಮೊಮ್ಮಕ್ಕಳು ಕೂತ್ಕೊಂಡು ತಿನ್ಬೋದು. ಅಷ್ಟು ದುಡ್ಡು ಅದು.
ಏನು ಮಾಡೋದು, ಭಯ ಆಗ್ತೈತಲ್ಲ ಅದು ನೋಡಿದ್ರೆ. ಹಾಂ, ಆ ವಿಗ್ರಹ ನೋಡಿದ್ರೆ ನಂಗೆ ಭಯ ಆಗುತ್ತೆ. ಏನಪ್ಪ ಹಾವು ಎತ್ತು ಬಂತ ಅಂತ ಅನಿಸ್ತೈತಲ್ವೋ ನಂದ. ಏನೋ ಮಾಡೋದು?
ಭಯ ಪಡಬೇಡೋ, ಇದೆಲ್ಲ ಮೂಢನಂಬಿಕೆ. ಅದೆಲ್ಲ ಯಾವ ಕಾಲಕ್ಕೋ ಹೋಯ್ತು, ನಮ್ಮ ತಾತನ ಅಜ್ಜಿ ಕಾಲಕ್ಕೆ ಹೋಯ್ತು. ಸುಮ್ಮನೆ ಇವರು ಜನ ದೇವರು ಅಂತ ಒಂದು ನಂಬಿಕೆ ಇಟ್ಟವರಷ್ಟೇ, ಏನೂ ಆಗಲ್ಲ, ಆರಾಮಾಗಿ ಎತ್ಕೊಂಬರ್ಬೋದು ನಾವು.
ದುಡುಕ್ಬೇಡ, ಸ್ವಲ್ಪ ಸುಮ್ಮನೆ ಇರು.
ಏನೋ ಮಾಡೋದು? ಹಾಂ.
ಏಯ್, ಅವನ ಹತ್ರ ಫಾರಿನವ್ರ ಹತ್ರ ಅಡ್ವಾನ್ಸ್ ತೊಗೊಂಬಿಡು. ಇನ್ನೇನು ಒಂದು ತಿಂಗಳೊಳಗಡೆ ನೀನು ಕೇಳಿದ ವಸ್ತು ನಿನ್ಗೆ ತಲುಪುತ್ತೆ ಅಂತ ಹೇಳ್ಬಿಟ್ಟು ಅಡ್ವಾನ್ಸ್ ತೊಗೊಂಬಿಡೋಣ ನೋಡು, 50 ಕೋಟಿ.
ಸರಿ ಸರಿ, ತಗೊಳ್ಳೋಣ.
ಇರು ಇರು, ಸೀನಪ್ಪನ ಬರ್ತಾವನ್, ಸುಮ್ಮನೆ ಇರು, ಏನು ಮಾತಾಡಬೇಡ. ಬುದ್ಧಿಯೇ, ಟೈಮ್ ಆಯ್ತೇನೋ ನಿಮ್ಗ?
ಇಲ್ಲ ಬಾ ಚಿನ್ನಪ್ಪ. ಚಿನ್ನಪ್ಪ ನೋಡು, ನಿಂಗೆ ಏನು ಬೇಕು? ಅಕ್ಕಿ ಬೇಕಾ? ಹಾಂ, ತರಕಾರಿ ಬೇಕಾ? ಸಕ್ಕರೆ ಬೇಕಾ? ಸಿಟಿ ಒಳಗೆ ವಿಧ ವಿಧವಾದ ಅಡುಗೆಗೆ ಮಾಡ್ಕೊಂಡು ತಿನ್ನೋಂಥ ವಸ್ತುಗಳು ಜಾಸ್ತಿ ಇವೆ. ನಾವು ಈ ಸರ್ತಿ ಬರೋವಾಗ ತಗೊಂಬರ್ತೀವಿ. ಒಂದ್ಸರಿ ಅದ್ರ ರುಚಿ ನೋಡ್ಬಿಟ್ರೆ ಪದೇ ಪದೇ ನೀನೇ ಕೇಳ್ತೀಯ ಸೀನಪ್ಪ.
ಅಯ್ಯೋ ಬುದ್ಧಿ, ಬೇಡ ಬುದ್ಧಿ. ನಾವು ಮುಂಚೆ ಎಲ್ಲ ಗಂಜಿ ರೊಟ್ಟಿ ಅವೆಲ್ಲನೂ ಮಾಡ್ಕೊಂಡು ಕಾಲಾಗ್ತಾಯಿದ್ರಿ. ಇವಾಗ ಅನ್ನ ಅಂತ ಒಂದು ಬಂದ್ಬಿಟ್ಟು ಕಾಯಿಲೆ ತಂದ್ಬಿಟ್ಟೈತೆ ಬುದ್ಧಿ. ಸೀನಪ್ಪ, ನೀನು ಯಾವುದಕ್ಕೂ ಭಯ ಪಡಬೇಡ, ಯಾವ ಕಾಯಿಲೆನೂ ಬರಲ್ಲ, ಆಯ್ತಾ? ನಾವು ಈ ಸರಿ ಬರೋವಾಗ ನಿನ್ಗೆ ಏನೇನು ತೊಗೊಂಬರ್ತೀನಿ ಅಂತ ನೋಡ್ತಾ ಇರು. ಅಯ್ಯೋ, ಈ ಬಡವ್ರ ಮೇಲೆ ಯಾಕೆ ಬುದ್ಧಿ ನಿಮ್ಗೆ ಅಷ್ಟೊಂದು ಪ್ರೀತಿ?
ಏನೋ ನೀನು ನೋಡ್ತಾ ಇದ್ರೆ ಸ್ವಂತ ನಮ್ಮ ಅಣ್ಣನ ನೋಡ್ದಂಗೆ ಆತೈತೆ ಸೀನಪ್ಪ, ಅಲ್ಲೇನೋ ರವಿ?
ಹೌದೌದು, ಸ್ವಂತ ನಮ್ಮ ಅಣ್ಣ ನೋಡ್ದಂಗೆ ಆತೈತೆ ನಿಮ್ಮನ್ನ ನೋಡ್ತಾ ಇದ್ರೆ. ದೊಡ್ಡ ಗುಣ, ದೊಡ್ಡ ಗುಣ ಬುದ್ಧಿ. ನಡೀರಿ ಬುದ್ಧಿ, ಗಂಜಿ ಏನಾರು ಕುಟ್ಬಿಟ್ಟು ಹೋಗಿರಿ, ಇಲ್ಲ ಜೇನುತುಪ್ಪ ಹಲಸಿನಕಾಯಿ ಏನೋ ತಿನ್ನೀರು ನಡೀರಂತೆ.
ಬೇಡ ಸೀನಪ್ಪ, ಬೇಡ ಬೇಡ, ಇನ್ನೊಂದ್ಸರಿ ಬರ್ತೀರಿ ಆಯ್ತಾ?
ಸರಿ ಬುದ್ಧಿ, ಹಾಗೆ ಮಾಡಿ, ದೇವ್ರು ಒಳ್ಳೇದು ಮಾಡಲಿ.
ಸರಿ, ಬರೋಣ ಸೀನಪ್ಪ.
ಸರಿ ಬುದ್ಧಿ, ಹೋಗ್ಬಿಟ್ಟು ಬನ್ರಿ. ಪಾಪ ಒಳ್ಳೆ ಜನ. ಹ್ಞೂ.
ಹಂಗೆ ಸಿಟಿ ಒಳಗಿದ್ವರ್ಕ ಕಾಡು ನೋಡೋ ಆಸೆ, ಕಾಡೊಳಗಿದ್ವರ್ಕ ಸಿಟಿ ನೋಡೋ ಆಸೆ. ಏನು ಮಾಡೋಕ್ಕಾಗಲ್ಲ. ಬಂದರೆ ಒಂದು ದಿವಸ ಎರಡು ದಿವಸ ಇರ್ಬೋದು. ಆಮೇಲೆ ಈ ಸಿಟಿ ಜನ ನಾವು ಹೋಗ್ಬೇಕು ಹೋಗ್ಬೇಕಂತಾರೆ. ನಾವು ಸಿಟಿಗೆ ಹೋದರೆ ಒಂದು ದಿವಸ ಎರಡು ದಿವಸ ಇರ್ಬೋದು. ನಮ್ಮ ಕಾಡೇ ಗ್ಯಾಪ್ಕೊ ಬಂದ್ಬಿಡ್ತದೆ ನಮ್ಕ. ಹ್ಞೂ, ಇಲ್ಲಿನ ಗಾಳಿ ವಾತಾವರಣ ಎಲ್ಲ ಹೆಂಗಿರ್ತದೆ ಅಬ್ಬಬ್ಬ. ಆ ಸಿಟಿ ಒಳಗೆ ಆ ಗಾಡಿಗಳು, ಆ ಗಾಳಿ, ಆ ವಾತಾವರಣ ನಮ್ಗೆ ಬೇಡೇ ಬೇಡ. ನಾವಿಲ್ಲೇ ಚೆನ್ನಾಗಿದ್ದೀರಿ. ಓ, ಏನೇ ಕನಕ?
ಏನು ಏನು ಅಂತ ಕೇಳ್ತಾ ಇದೀಯ ನನ್ನನ್ನು?
ಏಯ್, ಏನಾಯ್ತು? ಯಾಕ ಕೋಪ ಮಾಡ್ಕೊಂಡಿದ್ಯಾ?
ಅಲ್ಲ, ದೆಳಿನ ತಂದು ಕಟ್ಬಿಟ್ಟು ನನ್ನನ್ನು ಏನು ಮಾಡ್ತಾ ಇದೀಯ ನೀನು? ಹಾಂ, ಎರಡು ಮನೆವೆ, ಆ ಎರಡು ಮನೆನು ನಿಂಕೆ ಆತವೆ ಅಂತ ಹೇಳ್ದೆ ತಾನೆ? ಆ ದಡಿನ 24 ಗಂಟೆ ಕುಡ್ಕೊಂಬಂದು ಕುಡ್ಕೊಂಬಂದು ಬಿತ್ಕೊಂತಾನೆ.
ಅದಕ್ಕೋಸ್ಕರನೆಲ್ಲ ನಿನ್ನ ಅವನು ಕಟ್ಟಿದ್ದು? ಹಾಂ, ಏನು ನಮ್ಮನೆಯವ್ರಿಗೂ ಬಂದ್ಬಿಟ್ಟಿದ್ಯಾ? ನಾನು ಹೆಂಡ್ತಿ ನಮ್ಮ ಅಮ್ಮನೇ ನೋಡಿದ್ರೆ ನಿನ್ನಂತೂ ಸುಮ್ಮನೆ ಬಿಡಲ್ಲ. ಹೋಗು ಹೋಗು, ನಾನೇ ಬರ್ತೀನಿ ಹೋಗು.
ಅವಳು ಅವಳ ಮಲ್ಲಿ ಅಂತೆ ಮಾತಕ್ಕೆ ಮುಂಚೆ ಬಂದು ಬೆದರಿಸ್ಬಿಟ್ಟು ಹೋತಾಳೆ ಅವಳು.
ಅವಳ ಕತೆ ಬಿಡು, ಅವಳ ಕತೆ ಬಿಡು, ಅವಳ ಕತೆ ನಿನ್ಗೇನಾಗಬೇಕು? ನಾನು ನಂಬ್ಕೊಂಡು ನೀನು ಇಲ್ಲಿಗೆ ಬಂದಿರೋದು, ಆಯ್ತಾ?
ನಾನು ನೋಡ್ತಾ ಇದ್ದೀನಿ 2 ದಿವಸದಿಂದ ಮನೆ ಕಡೆ ಬತ್ತೀಯೇನೋ ಬತ್ತೀಯೇನೋ ಅಂತ, ಮನೆ ಕಡೆನೇ ಬಂದಿಲ್ಲ ನೀನು.
ನಿನ್ಗೇನು ಬೇಕು ಅಂತ ಹೇಳು, ನಾನು ತಂದ್ಕೊಡ್ತೀನಿ.
ಒಂದೆರಡು ಕೆಜಿ ಅಕ್ಕಿ ಬೇಕಾಗಿತ್ತು, ತಂದ್ಕೊಡು.
ಸರಿ, ಇವಾಗ ಯಾವ್ದು ದುಡ್ಡು ಬಂದದೆ? ನಿನ್ಗೇನು ಬೇಕು? ಅಕ್ಕಿ ಬೇಕು ತಾನೇ? ತಂದ್ಕೊಡ್ತೀನಿ ಬಿಡು.
ಸರಿ, ಅಕ್ಕಿ ತರಕಾರಿ ಎಲ್ಲ ತಕೊಂಬ.
ಆಯಿತು, ಹೋಗು ನೀನು ಇಲ್ಲಿಂದ. ನನ್ನ ಹೆಂಡ್ತಿ ನಮ್ಮ ಅಮ್ಮ ನೋಡಿದ್ರೆ ಇನ್ನಷ್ಟೇ ಇನ್ನ.
ಯಾವಾಗ ಬರ್ತೀಯ ಮನೆ ಹತ್ರ?
ಬರ್ತೀನಿ ನಡಿ.
ಸರಿ, ನಾನು ಹೋಗ್ಲಾ?
ಓದ್ತೀಯಾ?
ಹ್ಞೂ.
ಎಲ್ಲಿ ಅವನು ದ್ಯಾವ್ಗನು?
ಕುಡಿದು ಬಿದ್ದವನೆ ಮನೆ ಒಳಗೆ.
ಸರಿ ನಡಿ ನಡಿ. ಯಾರ ನೋಡಿದ್ರೆ ಏನಪ್ಪ ಇವರಿಬ್ರು ಹಿಂಗೆ ಗುಚ್ಗುಚ ಅಂತ ಮಾತಾಡ್ತಾವ್ರೆ ಅಂತ ಅನುಮಾನ ಪಡ್ತಾರೆ. ನೀನು ನಡಿ.
ಸರಿ, ಬರ್ಲಾ?
ಹ್ಞೂ, ಹುಷಾರಾಗಿ ಹೋಗು, ಕಲ್ಲು ಮುಳ್ಳು ತುಳಿದು ಬಿಟ್ಟಯ್ಯ.
ಹ್ಞೂ.
ಕನಕ.
ಹ್ಞೂ.
ನಡಿ ನಡಿ ನಡಿ, ಹಿಂದಕ್ಕೆ ತಿರುಗಿ ನೋಡ್ಬೇಡ, ಬರ್ತೀನಿ ನಡಿ. ಏನ್ ನಂದ, ಯಾಕೋ? ಗಾಡಿ ಸ್ಟಾರ್ಟ್ ಮಾಡು.
ಲೇ ರವಿ, ನಂಗೆ ಇಲ್ಲಿಂದ ಹೋಗೋ ಮನ್ಸ ಇಲ್ವಾ? ಏನಾದರೂ ಮಾಡಿ ಆ ಸೀನಪ್ಪನ್ಕೊಂದು 5 ಲಕ್ಷ ದುಡ್ಡು ಕೊಟ್ಟು ವಜ್ರ ಎತ್ಕೊಂಡು ಹೊಟ್ಟೋಗೋಣೇನಾ? ಹಾಂ.
ಏಯ್, ಕಾರ್ ಸ್ಟಾರ್ಟ್ ಮಾಡು. ಎಲ್ಲದಕ್ಕೂ ಆತ್ರ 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 ಬಿದ್ದು ಗೋತ್ರ ಕೆಡ್ಸಂತೆ ಹಂಗಾಯ್ತು. ಇವಾಗ ಇಲ್ಲಿಗೆ ಬಂದಿದ್ದೀವಿ, ನಡಿಯೋ. ಇಲ್ಲಿನ ಜನಗಳ ಜೊತೆ ಹೊಂದ್ಕೊಬೇಕು ನಾವು. ನೀನು ಫಸ್ಟ್ ನಡಿಯೋ ಇಲ್ಲಿಂದ, ಕಾರ್ ಸ್ಟಾರ್ಟ್ ಮಾಡು.
ನಾನು ಅಲ್ಲೇ ಇದ್ದು ಬಿಡ್ತಾ ಇದ್ದೆ ಆ ದೇವಸ್ಥಾನದೊಳಗೆ. ನಂಗೆ ಅಲ್ಲಿಂದ ಬರಕ್ಕೆ ಮನ್ಸೇ ಇಲ್ಲ ರವಿ. ಇಲ್ಲಿನ ಜನಕ್ಕೆ ಆ ವಜ್ರದ ಬೆಲೆ ಗೊತ್ತಿಲ್ವೋ ಗೊತ್ತಿಲ್ಲ. ಅವ್ರು ಏನು ಅನ್ಕೊಂಡವ್ರಂತೆ, ರಾತ್ರಿ ಹೊತ್ತು ಹಾವು ಆಹಾರ ಹುಡ್ಕಕ್ಕೆ ಹೋದಾಗ ಬ್ಯಾಟ್ರಿ ಹಂಗೆ ಅಂತ ಅವ್ರು ಹೇಳ್ತಾ ಇರೋದು.
ಲೇ, ಸೀನಪ್ಪನ ಈ ಕಡೆ ನೋಡ್ತಾವನೆ, ಕಾರ್ ಸ್ಟಾರ್ಟ್ ಮಾಡು, ನಡಿಯೋ.
ಲೇ, ಯಾವಾಗಲೂ ನನ್ನ ಖುಷಿಗೆ ಅಡ್ಡ ಬರೋದು ನೀನೇನಾ?
ಲೇ, ಈಗ ಎಲ್ಲದಕ್ಕೂ ಒಂದು ಸಮಯ ಬರ್ಬೇಕು, ನಡಿಯೋ ನೀನು, ತೆಗಿಯೋ ಗಾಡಿ.
ಮುಂದುವರಿಯುವುದು.